ನಿಮಗೆ ಗೀತಪ್ರಿಯ ಅವರು ಪ್ರಣಯ ಮೂರ್ತಿಯನ್ನಾಗಿ ಮಾಡಿದ್ರು. ಪ್ರೇಮ ಜ್ವಾಲೆ, ಪ್ರೇಮ ಜ್ವಾಲೆಯಲ್ಲಿ ನಿಮ್ಮನ್ನು ಪ್ರಣಯ ಮೂರ್ತಿ ಮಾಡಿದ್ರು.
ಚಿತ್ರದ ಹೆಸರು ಪ್ರೇಮ ಜ್ವಾಲೆ. ಅದು ಯಾತಕ್ಕೆ ಮಾಡಿದರು? ಪ್ರಣಯ ಗೀತೆಗಳನ್ನೇ ಯಾವಾಗಲೂ ನನ್ನ ಬಾಯಿನಲ್ಲಿ ಬರ್ತಾ ಇತ್ತು.
ಗುನುಗ್ತಾ ಇದ್ರಿ. ಹಾಂ ಹಾಂ, ಅದಕ್ಕಾಗಿ ಪ್ರಣಯ ಮೂರ್ತಿನ ಮಾಡಿದ್ರು.
ಹೌದು.
ಈಗ ನೋಡಿ, ನಮ್ಮ ಸಂದರ್ಶನಗಳಲ್ಲಿ ಅನೇಕರು ಕಮೆಂಟ್ ಬಾಕ್ಸಲ್ಲಿ ಪಾಸಿಟಿವು ಇರುತ್ತೆ, ನೆಗೆಟಿವು ಇರುತ್ತೆ. ನನ್ನ ಬಗ್ಗೆ ಕೆಲವರು ನೀವು ಸಂದರ್ಶನಕ್ಕೆ ಬಂದವ್ರನ್ನ ಮಾತಾಡೋದಕ್ಕೆ ಬಿಡಲ್ಲ, ಮಧ್ಯದಲ್ಲಿ ಮಾತಾಡ್ತೀರಾ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ನೀವು ಎಷ್ಟು ಹೆಚ್ಚು ಮಾತಾಡಿದರೆ ನಮಗಷ್ಟು ಜ್ಞಾಪಕನೂ ಬರುತ್ತೆ, ಉತ್ಸಾಹನೂ ಬರುತ್ತೆ.
<laughs> ಹಾಂ
ನಮಗೆ ಇದೊಂಥರ ಕೆಲಸ ಅಂತ ಅನ್ಸೋದೇ ಇಲ್ಲ.
ಹಾಂ, ಅದನ್ನೇ ನಾನು ಹೇಳಕ್ಕೆ ಹೊರಟಿದ್ದು ವೀಕ್ಷಕರಿಗೆ.
ಆಮೇಲೆ ಕನ್ಫ್ಯೂಸು ಆಗಲ್ಲ, ಇಲ್ಲ ತಪ್ಪು ತಪ್ಪು ಹೇಳೋಕ್ಕಾಗಲ್ಲ. ನೀವು ಮಾತಾಡಿದ್ದಕ್ಕೆ ತಾನೇ ನಾವು ಉತ್ತರ ಕೊಡಬೇಕು. ಎಲ್ಲ ಕಡೆನೂ ಹಾಗೆ ಅಲ್ವೇ?
ಹೌದು ಹೌದು,
ಯಾರಾದರೂ ಏನಾದ್ರು ಮಾತಾಡ್ಸಿದ್ರೆ ನಾವು ಅದು ಅವ್ರಿಗೆ ಉತ್ತರ ಕೊಡ್ತೀವಿ ಅಷ್ಟೇ ಹೊರತು ಯಾ ಯಾರು ಮಾತೇ ಆಡದೇ ಇದ್ದರೆ ನಾವು ಎಷ್ಟೊತ್ತಂದು ಮಾತಾಡೋಕ್ಕಾಗುತ್ತೆ?
ಹಾಂ, ಇಬ್ಬರು ಸ್ನೇಹಿತರು ಮಾತಾಡ್ತಾ ಇದ್ದರೆ
ನಾವು ಡ್ರೈವರ್ ಹತ್ರ ಮಾತಾಡ್ತೀವ ಸರ್? ಕಂಡಕ್ಟರ್ ಹತ್ರ ಮಾತಾಡ್ತೀನಿ ನಾನು, ಡ್ರೈವರ್ ಹತ್ರ ಮಾತಾಡೋಕ್ಕಾಗುತ್ತಾ ಸರ್?
ಹ್ಞೂ
ಇಳಿಯೋವಾಗ ಮಾತಾಡ್ತೀನಿ, ಹತ್ತೋವಾಗ ಮಾತಾಡ್ತೀನಿ. ಹತ್ತೋವಾಗ ಯಾಕೆ ಮಾತಾಡ್ತೀನಿ ಅಂದರೆ ಹಿಂಗೆ ಕೈ ತೋರಿಸ್ತೀನಿ, ಎಲ್ಲೋ ಒಂದು ಕಡೆ ಸ್ಟಾಪ್ ಆಗಿರಲ್ಲ, ಅವನಿಗೆ ಮುಖ ನೋಡಿಬಿಟ್ಟು ಅವನು ಸ್ಲೋ ಮಾ ಹಿಂಗಂತಾನೆ, ನಿಲ್ಲಿಸ್ತೀನಿ ಬಾ ಅಂತ. ಆ ತಕ್ಷಣ ಅಲ್ಲೇ ನಿಲ್ಸೋಕ್ಕಲ್ವಲ್ಲ, ಹೆಂಗೋ ಮಾಡ್ಕೊಂಡೋಗಿ ಅದು ಮುಂದೆ ಓಡೋಗಿ ಹತ್ತುತ್ತೀನಿ.
ಹ್ಞೂ
ಏನು ಕಲಾವಿದರು, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಸಾಮಾನ್ಯ ನಾವು ಹಿಂಗೆ ನಿಲ್ಸಲ್ಲ, ಯಾಕೆ ನೀವು ಸ್ಟಾಪಲ್ಲೇ ಇರಿ ಯಾವಾಗಲೂ, ಯಾಕೆ ಹಿಂಗೆ ನಡ್ಕೊಂಬರ್ತಾ ಇರ್ತೀರಾ, ನಮಗೆ ತೊಂದರೆ ಆಗುತ್ತೆ ಆ ಥರ ನಿಲ್ಸೋಕ್ಕೆ, ನಿಮ್ಮನ್ನು ಬಿಟ್ಟೋಗೋಕೆ ಮನಸ್ಸಾಗಲಿಲ್ಲ, ತುಂಬ ಸಂತೋಷ.
ಹ್ಞೂ ಹ್ಞೂ
ಎಷ್ಟೋ ಸತಿ ಹೇಳ್ಬಾರ್ದು, ಕಂಡಕ್ಟ್ ಕಂಡಕ್ಟ್ರಿಗೆ ಹೇಳಿದ್ದಾರೆ ಟಿಕೆಟ್ ತೊಗೋಬೇಡ ಅವ್ರಿಗೆ ಅಂತ.
ಹ್ಞೂ
ಅವನು ಹೇಳ್ದ ಟಿಕೆಟ್ ಕೊಡ್ತೀನಿ, ಕಾಸು ಇಸ್ಕೊಳ್ಳಲ್ಲ ಅಂತ.
<laughs>
ಹಾಂ, ಅದೇ ಆಗಿದೆ.
ಓಹೋ, ಹ್ಞೂ. ಅದೇ ಈಗೇನಾಗುತ್ತೆ ಅಂದರೆ, ಐವತ್ತು ವರ್ಷಗಳ ನಿಮ್ಮ ಚಿತ್ರಜೀವನ ಯಾನ, ನಾನು ಕೂತ್ಕೊಂಡು ಹಾಂ ಐವತ್ತು ಮೀರಿದೆ, ನಾನು ಕೂತ್ಕೊಂಡು ಪ್ರಣಯ ಮೂರ್ತಿಗಳೇ ಮಾತಾಡಿ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಕೂತ್ಕೊಂಡ್ರೆ ನೀವು ಎಷ್ಟು ಮಾತಾಡೋಕ್ಕೆ ಸಾಧ್ಯ?
ಐವತ್ತು ಮೀ ಐವತ್ತಕ್ಕೂ ಜಾಸ್ತಿ ಸರ್. ಮನೆ ಮನೆ ಮನೆಗೆ ಹೋದ್ಮೇಲೆ ಜಾಸ್ತಿ ಮಾತಾಡ್ತೀನಿ, ಇಲ್ಲಿ ಮಾತಾಡೋಕ್ಕಾಗಲ್ಲ ಸರ್.
ನಾನೇನಾದರೂ ಕೆದಕಲೇಬೇಕಲ್ವಾ? ಹಾಂ, ಆಮೇಲೆ ಅನ್ಕೋತೀವಿ, ಅಯ್ಯೋ ಅದನ್ನು ಜ್ಞಾಪಿಸ್ಕೋಬೇಕಾಗಿತ್ತು, ಇದಕ್ಕೆ ಜ್ಞಾಪಿಸ್ಕೋಬೇಕಾಗಿತ್ತು ಅಂತ. ನೋಡಿ, ನೀವು ಮೊದಲನೇ ಸಂಚಿಕೆಯಲ್ಲೇ ಒಂದು ಮಾತು ಹೇಳಿದ್ರಿ. ನಾನು ಹೇಳಿದೆ, ಅನಾಮಿಕ ಕಲಾವಿದರು, ಅನಾಮಧೇಯ ಕಲಾವಿದರು ಕನ್ನಡದಲ್ಲಿ ತುಂಬ ಇದ್ದಾರೆ, ನೀವು ಒಬ್ಬರು ಎಲೆಮರೆ ಕಾಯಿ ಥರ ಇದ್ದೀರಾ ಅಂದಾಗ ನೀವು ಗಾಂಧಿನಗರ ಚಿತ್ರದ ಕಾಣದ ಊರಲ್ಲಿ ನೀ ಕುಳಿತಿರುವೆ ಹಾಡು, ಪಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ಅದ್ಭುತವಾದ ಹಾಡು.
ಹಾಂ, ನೀ ಕುಳಿತಿರುವೆ ಒಂದು ಸಾಲು ಹಾಡ್ತೀನಿ ಸರ್, ಅದು ಒಂದು ಸಾಲು ಹಾಡ್ತೀನಿ ಸರ್ ಅದನ್ನ.
ಹಾಡಿ ಹಾಡಿ.
ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ, ಎಂದೂ ಮುಗಿಯದ ಬಾಳ ನಾಟಕವ ಆಡಿಸುತ್ತಿರುವೆ, ನೀ ನೋಡುತ್ತಿರುವೆ, ನೀ ನೋಡುತ್ತಲಿರುವೆ. ಈ ಹಾಡು
ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಹಾಡಿರೋದು. ರಾಜ್ಕುಮಾರ್ ಅವರು ಜೈಲಿನ ಸರಳುಗಳ ಹಿಂದೆ ಇರ್ತಾರೆ.
ಹೌದು, ಹಿಂದೆ ಇರ್ತಾರೆ, ಹೌದು.
ಅವರ ಭಾವಪೂರ್ಣವಾದ ಅಭಿನಯ, ಸತ್ಯಂ ಅವರ ಅದ್ಭುತವಾದ ಸಂಗೀತ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ಕಂಠ, ಇದೆಲ್ಲ ನಮಗೆ ನೆನಪಿದೆ.
ಸಂಗೀತ ಸಂಯೋಜನೆ, ಕಂಠ, ಹ್ಞೂ
ಆ ಹಾಡನ್ನು ಹೇಳ್ಕೊಂಡು ಬರ್ತಾನಲ್ಲ ಭಿಕ್ಷುಕ, ಆತ ಯಾರು ಅನ್ನೋದು ಗೊತ್ತಿಲ್ವಲ್ಲ.
ಇವತ್ತಿಗೂ ಯಾರಿಗೂ ಗೊತ್ತಿಲ್ಲ ಸರ್, ಎಷ್ಟು ಜನ ಹಾಂ
ಇಲ್ಲ, ಇವತ್ತು ನನಗೆ ಗೊತ್ತಿದೆ. ಆ ನಿಮ್ಮ ಸಂಚಿಕೆಯಿಂದಾಗಿ ಒಬ್ಬ ವೀಕ್ಷಕರು ಕರೆ ಮಾಡಿ ಹೇಳಿದ್ದಾರೆ.
ಹಾಂ ಓ
ಅವರು ದೊಡ್ಡಬಳ್ಳಾಪುರದವರು.
ಹಾಂ
ನನಗೆ ಕರೆ ಮಾಡಿದವರು ಡಬ್ಲ್ಯೂ ಕೆ ವೆಂಕಟೇಶ್ ಮೂರ್ತಿ ಅಂತ, ಅವರ ಮಿತ್ರರಂತೆ, ಅವರ ಮಗ ನಂಜಪ್ಪ ಅಂತ ಅವ್ರ ಹೆಸರು.
ಓ ಹಾಂ ಓ
ಅವರು ಸೀರೆ ವ್ಯಾಪಾರ ಮಾಡೋ ಮಾಡೋದಂತೆ. ಆ ಸೀರೆ ವ್ಯಾಪಾರದಿಂದಾಗಿ ಅವರು ಮದ್ರಾಸಿಗೆ ಎಷ್ಟೋ ಸಿನಿಮಾಗಳಿಗೆ ಸೀರೆ ಸಪ್ಲೈ ಮಾಡ್ತಾಯಿದ್ರಂತೆ ನಿರ್ಮಾಪಕರಿಗೆ.
ಹಾಂ ಸರ್, ಸ್ವಲ್ಪ ಕತೆ ಇದೆಲ್ಲೋ ಕೇಳಿದ್ದೀನಿ, ಅವರೇ ಇವರು ಅಂತ ಗೊತ್ತಿರಲಿಲ್ಲ. ಆದರೆ ಈ ಮ್ಯಾಟ್ರು ಎಲ್ಲೋ ಒಂದು ಕಡೆ ಸ್ವಲ್ಪ ಇದಾಗಿದೆ ಸರ್, ಓಡಾಡಿದೆ ಈ ವಿಷಯ.
ಹಾಂ, ಹಾಗೆ ಹೋಗಿದ್ದರಿಂದಾಗಿ ಅವರಿಗೆ ಅಭಿನಯದಲ್ಲಿ ಆಸಕ್ತಿ ಬಂದು ಕೆಲವರು ಅವಕಾಶನೂ ಕೊಟ್ಟಿದ್ದಾರೆ.
ಹಾಂ
ನೋಡೋದಕ್ಕೆ ಸ್ವಲ್ಪ ಈ ಬೇಲೂರು ರಾಘವೇಂದ್ರ ರಾಯರು, ಬಿ ರಾಘವೇಂದ್ರ ರಾವ್ ಥರ ಇದ್ದರು.
ಸೊ ಎಷ್ಟು ಚೆನ್ನಾಗಿ, ಎಂಥ ಅದ್ಭುತ ಅಭಿನಯ ಮಾಡಿದ್ದಾರೆ ಸರ್ ಅವರು ನಿಜವಾಗ್ಲೂ.
ಹ್ಞೂ ಅವರು ಅದೊಂದೇ ಸಿನಿಮಾ ಅಲ್ಲ, ಬೆಂಗಳೂರು ಮೇಲಲ್ಲಿ ಅದೇ ಗೆಟಪ್ಪಲ್ಲಿ ಬರ್ತಾರೆ, ಒಬ್ಬ ಭಿಕ್ಷುಕನ ಗೆಟಪ್ಪಲ್ಲೇ ಬರ್ತಾರೆ.
ಹಾಂ ಹಾಂ
ನಿಮಗೆ ಗಾಂಧಿನಗರ ಬೆಂಗಳೂರು ಮೇಲಲ್ಲಿ ನೋಡಿದ್ರೆ ಎರಡಕ್ಕೂ ಒಂದೇ ಕಾಸ್ಟ್ಯೂಮು. ಅಲ್ಲಿ ಒಂದು ಡೆನ್ ಒಳಗಡೆ ಹೋಗ್ತಾರೆ, ಆ ಕೋಲೆಲ್ಲ ಬಿದ್ದೋಗುತ್ತೆ. ಆಮೇಲೆ ರಾಜ್ಕುಮಾರ್ ಅವ್ರು ಬರೋದು, ಫೈಟಿಂಗ್ ಗೀಟಿಂಗ್ ಏನೇನೋ ಇದೆ.
ಹ್ಞೂ
ಬೆಂಗಳೂರು ಮೈಲು ಗಾಂಧಿನಗರ ಒಂದೇ ವರ್ಷ ಬಂದಿರೋದು, ಎರಡರಲ್ಲೂ ಅವರೇ ಅಭಿನಯ ಮಾಡಿರೋದು.
ಈಗ ನೋಡ್ತೀನಿ ಸರ್ ಈಗ. ಹಾಂ ಹಾಂ
ಅದಲ್ಲದೆ ಅವರು ನಾಗಪೂಜಾ ಚಿತ್ರದಲ್ಲೂ ಮಾಡಿದಾರಂತೆ. ಅವರ ಮಗ ಕೂಡ ಕೆಲವು ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿದ್ದಾರೆ ಅನ್ನೋ ಮಾಹಿತಿನ ನಮ್ಮ ವೀಕ್ಷಕರೊಬ್ಬರು ಕೊಟ್ಟಿದ್ದಾರೆ.
ಓ ಅದ್ಭುತ ಸರ್, ಅದ್ಭುತ. ನಿಜವಾಗ್ಲೂ ತುಂಬ ಸಂತೋಷ ಆಯಿತು ಕೇಳಿ.
ಹ್ಞೂ
ನಮ್ಮ ಮೈ ಮೈಸೂರಿನವ್ರು ಗೋವಿಂದರಾಜ್ ಅವ್ರಿಗೆ ಏನಾದ್ರು ಇದು ಅವರು ತಕ್ಷಣ ಬರ್ಕೊಂಡ್ಬಿಡ್ತಾರೆ ಸರ್ ಅದರಲ್ಲಿ ಅವರು ಹೆಸರನ್ನು.
ಹ್ಞೂ ಹ್ಞೂ
ಇನ್ನೊಂದ್ಸತಿ ಹೆಸರು ಹೇಳಿ.
ನಂಜಪ್ಪ,
ನಂಜಪ್ಪ. ಯಾವ ಊರಿನವರು?
ದೊಡ್ಡಬಳ್ಳಾಪುರದವರು, ಸೀರೆ ವ್ಯಾಪಾರಿಗಳು.
ದೊಡ್ಡಬಳ್ಳಾಪುರ ನಂಜ ನಂಜಪ್ಪ.
ಹ್ಞೂ,
ಅದು ಬರೆದಿಟ್ಕೊಂಡ್ಬಿಡ್ತಾರೆ ಸರ್ ಅವರು, ಅವರ ಇದಕ್ಕೆ ಸೇರ್ಕೊಂಡ್ಬಿಡುತ್ತೆ ಅದು.
ಸರಿ ಸರಿ ಸರಿ. ನೋಡಿ, ನಮ್ಮ ವಾಹಿನಿಲಿ ಆ ಒಂದು ವಿಚಾರ ಹೇಳಿದ್ರಿಂದಾಗಿ ಯಾರೋ ಒಬ್ಬರ ಆಸಕ್ತರು ನಮಗೆ ಕರೆ ಮಾಡಿ ಇಷ್ಟೊಂದು ಮಾಹಿತಿಯನ್ನು ಕೊಡ್ತಾರೆ. ಹೀಗೆ ನೂರಾರು ಕಲಾವಿದರು.
ಅವ್ರಿಗೆ ನಮಸ್ಕಾರ, ತುಂಬ ಧನ್ಯವಾದಗಳು ನಿಮಗೆ. ಸದಾ ನಾವು ಕೃತಜ್ಞತರಾಗಿರ್ತೀವಿ. ತುಂಬಾ ಸಂತೋಷ ಆಗ್ತಾಯಿದೆ. ಈ ಥರ ಇನ್ನೂ ಹೆಚ್ಚು ಹೆಚ್ಚು ಜನರು ನಮಗೆ ಮಾಹಿತಿಗಳನ್ನ ಒದಗಿಸಿದರೆ ನಿಮಗೆ ಗೊತ್ತಾಗಿರೋದು.
ಹೌದು, ಇದೊಂದು ಕಡೆ ದಾಖಲಾಗತ್ತಲ್ವ ಇವಾಗ.
ಏ ಖಂಡಿತ, ಈಗ ಅಲ್ಲೇ ಹೇಳಿದ್ನಲ್ಲ ಮೈಸೂರು.
ಹಾಗೆ ಇನ್ಯಾರೋ ಬರಿಬೇಕು ಅಂದಾಗ, ಅವ್ರ ಬಗ್ಗೆ ಬರಿಬೇಕು ಅಂದಾಗ ಈ ಒಂದು ಮಾಹಿತಿನ ಅವರು ಇಟ್ಕೋಬೋದು.
ಏ ಖಂಡಿತ, ತುಂಬಾ ಸಂತೋಷ, ರೋಮಾಂಚನ ಆಗ್ತಾಯಿದೆ ಸರ್ ನನಗೆ.
ಈಗ ಕೆಲವು ಸಂಚಿಕೆಗಳಲ್ಲಿ ನೀವು ಮಾತಾಡುವಾಗ ಕೆಲವು ವಿಚಾರಗಳನ್ನು ಹೇಳಿದ್ದೀರಿ, ಅದನ್ನು ನಾನು ಈಗ ಪ್ರಶ್ನೆ ಮಾಡ್ತೀನಿ.
ನೋಡಿ ಸರ್,
ನೀವು ಅದಕ್ಕೆ ಸಮಂಜಸವಾದ ಉತ್ತರ ಕೊಡಬಹುದು ಅಂತ ಅನಿಸಿದ್ರೆ ಕೊಡಬಹುದು, ನಿಮ್ಮ ಇಷ್ಟ ಅದು. ಯಾಕೆಂದರೆ ಕೆಲವು ಪ್ರಶ್ನೆಗಳಿಗೆ ಕೆಲವರಿಂದ ನಾವು ಉತ್ತರ ನಿರೀಕ್ಷೆ ಮಾಡೋಕ್ಕಾಗಲ್ಲ, ಅದು ಅವರ ವೈಯಕ್ತಿಕ ವಿಚಾರ.
ಅಲ್ಲ, ಬರೀ ನಮ್ಮ ವೈಯಕ್ತಿಕ ಮಟ್ಟಿಗೆ ಆಗಲ್ಲ ಸರ್, ನಮ್ಮ ವೈಯಕ್ತಿಕ ಆದರೆ ಹೇಳ್ಬಿಡ್ಬೋದು.
ಇಲ್ಲಿ ಹಾಂ ಇನ್ಯಾರ್ದೋ ವೈಯಕ್ತಿಕ ಆಗುತ್ತೆ.
ಅದರ ಜೊತೆ ನೀವು ನಾವು ಮಾತಾಡೋವಾಗ ಇನ್ನೊಬ್ಬರು ಅದಕ್ಕೆ ಸಂಬಂಧಪಟ್ಟಿರೋರು ಇರ್ತಾರಲ್ಲ, ಅದಕ್ಕೆ ಅವರು ಉತ್ತರ ಕೊಡೋಕೆ ಅವ್ರು ಇರ್ತಾರೋ ಇರಲ್ವೋ ಗೊತ್ತಿಲ್ಲ, ಅವ್ರಿಗೆ ಜ್ಞಾಪಕ ಇರುತ್ತೋ ಇಲ್ವೋ ಅದು ಗೊತ್ತಿಲ್ಲ, ಅಥವಾ ಅವ್ರಿಗೂ ಹೇಳಬೇಕು ಅಂತ ಇಷ್ಟ ಇರುತ್ತೋ ಇಲ್ವೋ ಗೊತ್ತಿಲ್ಲ.
ಹಾಂ ಹಾಂ
ಆಮೇಲೆ ಅವ್ರ ಕಡೆಯವ್ರು ಬಂದು ನಾಳೆ ನಮ್ಮನ್ನು ಪ್ರಶ್ನಿಸಿದರೆ ಅವ್ರ ಜೊತೆ ನಾವು ವಾಗ್ವಾದಕ್ಕೆ ಇಳಿಯೋಕ್ಕೆ ಖಂಡಿತ ಚೆನ್ನಾಗೂ ಇರಲ್ಲ.
ಅಲ್ಲ, ಆ ಥರದ ಯಾವ ವಿಚಾರಗಳು ಇಲ್ಲ. ನೀವು ಹೀರಾಪನ್ನ ಚಿತ್ರದಲ್ಲಿ ಒಂದು ಸಣ್ಣ ಸೀನಲ್ಲಿ ಮಾಡಿದ್ದು ದೇವಾನಂದ್ ಅವ್ರ ಜೊತೆ, ಅದಾದಮೇಲೆ ಆ ಚಿತ್ರವನ್ನು ರವಿ ಅವರ ಜೊತೆ, Vishnuvardhan ಅವರ ಅಣ್ಣನ ಜೊತೆಯಲ್ಲಿ ನೋಡಿದೆ,
ಹೌದು, ಆ Vishnuvardhan ಅವರ ಅಣ್ಣ ಮೈಸೂರು ಸಾರಿ ಬೆಂಗಳೂರು ಉಮಾ ಟಾಕೀಸ್ನಲ್ಲಿ.
ಉಮಾ ಟಾಕೀಸಲ್ಲಿ ನೋಡಿದ್ದೆ ಹೇಳಿದ್ರಿ.
ಹಾಂ
ಅಂದರೆ Vishnuvardhan ಅವ್ರ ಮನೆಯಲ್ಲೇ ನಾನು ಇದ್ದೆ ಅಂತ ಅಲ್ಲಿ ಉಲ್ಲೇಖ ಮಾಡಿದ್ದೀರಿ, ಅದ್ರ ಬಗ್ಗೆ ಹೇಳಿ ಸರ್.
ಹೌದು, ಆವಾಗ ಖಂಡಿತ ಖಂಡಿತ. ತುಂಬ ನಾನು Vishnuvardhan ತುಂಬ ಇಷ್ಟಪಟ್ಬಿಟ್ಟಿದ್ದೆ ಸರ್.
ಹ್ಞೂ ಹ್ಞೂ
ನಾನು ಅವ್ರನ್ನ ನೋಡಬೇಕು ಅಂತಲೇ ಮೈಸೂರು ಪ್ರೀಮಿಯರ್ Studio ಗೆ ಹೋಗಿದ್ದೆ.
ಹ್ಞೂ
ಮೈಸೂರು ಪ್ರೀಮಿಯರ್ Studio ಗೆ.
ಹ್ಞೂ
ಆವಾಗಿನ್ನೂ ಪುಟ್ಟಣ್ಣವರು ಅಶೋಕ ಹೋಟ್ಲಿಗೆ ಬಂದು ನನ್ನ ಮೀಟ್ ಮಾಡಿರಲಿಲ್ಲ, ಅಥವಾ ನಾನು ಅವ್ರನ್ನ ಮೀಟ್ ಮಾಡಿರಲಿಲ್ಲ, ಪರಿಚಯ ಅಷ್ಟಾಗಿರಲಿಲ್ಲ.
ಹ್ಞೂ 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 ಹ್ಞೂ
ಸರಿ, ನಾನೊಂದು ಸ್ವೀಟ್ ಬಾಕ್ಸು, ಒಂದು ಹೂಗುಚ್ಛ, ಒಂದು ಹಾರ ಎಲ್ಲ ತೊಗೊಂಡು ಹೋಗಿ ಹಿಂಗೆ ನೋಡ್ತಾ ಇದ್ದೆ ನಾನು. ಪುಟ್ಟಣ್ಣವ್ರನ್ನ ನೋಡಿದೆ, ತಿರುಗಿ ಹಿಂಗೆ ನೋಡಿದೆ, ಹಂಗೆ ನೋಡಿದೆ. ಪುಟ್ಟಣ್ಣವ್ರಿಗೆ ಸ್ವಲ್ಪ ಶಾಕ್ ಆಯಿತು, ಅಲ್ಲ ನಾನು ಇಲ್ಲೇ ಕೂತಿದ್ದೀನಿ, ಈ ಮನುಷ್ಯನ ನೋಡಿಬಿಟ್ಟು ಹಿಂಗೆ ಹಂಗೆ ಹೋಗ್ತಾ ಇದ್ದಾನೆ, ನಾನು ಪುಟ್ಟಣ್ಣನ ಥರ ಕಾಣಲಿಲ್ವ ಇವನಿಗೆ ಅನ್ನೋ ಥರ ಅವರು ನೋಡ್ತಾನೇ ಇದ್ದಾರೆ.
ಹ್ಞೂ
ಆಮೇಲೆ ಅಲ್ಲಿ ಯಾರನ್ನೋ ಕೇಳಿದೆ, ಅವ್ರು ಇರಿ ಕರಿತೀವಿ ಅಂತ ಅವರು ಹೋದರು. ಈ ಡಬಲ್ ಶಾಕ್ ಆಯಿತು ಅವ್ರಿಗೆ, ನಾನು ಇಲ್ಲೇ ಕೂತಿದ್ದೀನಿ ಇರಿ ಕರಿತೀವಿ ಅಂತ ಹೇಳ್ಬಿಟ್ಟು ಎಲ್ಲೋ ಒಳಗೆ ಹೋಗ್ತಾ ಇದ್ದಾನಲ್ಲ ಇವನು ಪುಣ್ಯಾತ್ಮ, ಕರಿಯೋಕ್ಕೆ ಹೋದವನು ಅಂತ ನೋಡ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವನು Vishnuvardhan ಅವ್ರನ್ನ ಕರ್ಕೊಂಬಂದ.
ಹ್ಞೂ
ಸರಿ ಅಂತ ನಾನು ಅವ್ರಿಗೆ ಹಾರ ಹಾಕಿ ಪುಷ್ಪ ಗುಚ್ಛ ಕೊಟ್ಟು ಆ ಸ್ವೀಟ್ ಬಾಕ್ಸು ಕೊಟ್ಟು, ನೀವು ಮುಂದಕ್ಕೆ ಬರಬೇಕು, ನಿಮಗೆ ತುಂಬ ಒಳ್ಳೆಯ ಇದಿದೆ, ಭವಿಷ್ಯ ಇದೆ, ತುಂಬ ಮುಂದಕ್ಕೆ ಬರ್ತೀರಾ, ನಮಗೆಲ್ಲ ತುಂಬ ಇಷ್ಟ ಆಯ್ತೀರಾ ಅಂತ ಎಲ್ಲ ಹೇಳಿದಾಗ ಅವ್ರು ತುಂಬ ಸಂತೋಷಪಟ್ಟರು.
ಹ್ಞೂ
ಆಮೇಲೆ ಏನು ನಾನು ಪುಟ್ಟಣ್ಣವ್ರಿಗೆ ಏನು ಹೇಳೂ ಇಲ್ಲ, ಯಾವ ಥರದ್ದಿಲ್ಲ. ನಾನು ಅವಕಾಶ ಕೇಳ್ತಾ ಇದ್ದೆ ಬರೀ ಕಲಾವಿದರ ಹತ್ರ ಸರ್, ನಾನು ನಿರ್ದೇಶಕರ ಹತ್ರ ಕೇಳಬೇಕು, ನಿರ್ಮಾಪಕರ ಹತ್ರ ಕೇಳಬೇಕು, ಅಥವಾ ಪ್ರೊಡಕ್ಷನ್ ಮ್ಯಾನೇಜರ್ ಹತ್ರ ಕೇಳಬೇಕು ಅನ್ನೋದು ಏನೇನು ಸ್ಪಷ್ಟವಾಗಿ ಏನೂ ಗೊತ್ತಿರಲಿಲ್ಲ.
ಹ್ಞೂ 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 ಗೊತ್ತಿಲ್ಲ. ಹ್ಞೂ
ಅದೇನೋ ಯಾವಾಗಲೂ ನಮಗೆ ಅಟ್ಯಾಚ್ಮೆಂಟ್ ಆಗ್ತಾ ಇದ್ದಿದ್ದೇ ಕಲಾವಿದ್ರ ಜೊತೆ, ಆರ್ಟಿಸ್ಟು.
ಕಲಾವಿದರು.
ಸರಿ ಅಂತ ಹೇಳಿಬಿಟ್ಟು ಬಂದುಬಿಟ್ಟೆ ನಾನು. ತುಂಬ ಸಂತೋಷಪಟ್ಟಿದ್ದೆ, ಅದು ನಾವು ಯಾವತ್ತೂ ಮರೆಯಲಾರ.
ಹ್ಞೂ
ಆಮೇಲೆ ಅಶೋಕ ಹೋಟ್ಲಿಗೆ ಬಂದಾಗ ಆ ಹಾಡು, ಕತೆ ಹೇಳುವೆ ನನ್ನ ಕತೆ ಹೇಳುವೆ, ಆ ಹಾಡಿಗೆ ಅವ್ರದ್ದು ಅಭಿನಯ ನೋಡಿದೆ, ತುಂಬ ಸಂತೋಷ ಆಯಿತು.
ಹ್ಞೂ ಹ್ಞೂ ಹೌದು ಹೌದು.
ರಾತ್ರಿ ಎಲ್ಲ ಇದ್ದೆ.
ಪುಟ್ಟಣ್ಣವ್ರಿಗಂತೂ ಆವಾಗ ಒಂಥರ ಒಂದು ಕಣ್ಣು ಬಿದ್ದಿತ್ತು, ಇವನು ಯಾವ ಒಂದು ಮಹಾನುಭಾವ ನನ್ನ ಗುರುತ ಹಿಡಿಲಿಲ್ವ ಅನ್ನೋ ಅನ್ನೋ ಥರ ಅವರೇನು ಬಾಯಿ ಬಿಟ್ಟು ಹೇಳಿದ್ದಲ್ಲ, ಒಂಥರ ಅವ್ರು ನೋಡ್ತಾ ಇದ್ದಿದ್ದ ಲುಕ್ಕು ಅದೆಲ್ಲ ಆಮೇಲೆ ಗೊತ್ತಾಗಿದ್ದು, ಆವತ್ತು ಗೊತ್ತಾಗಿಲ್ಲ ನನಗೆ.
ಹ್ಞೂ ಸರಿ ಸರಿ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಮೇಲೆ ಸ್ವಲ್ಪ ಅರ್ಥ ಆಯಿತು ನನಗೆ. ಅಲ್ಲಿರೋರು ಹೇಳಿದ್ರು, ಅಲ್ಲ ಕಣಯ್ಯ ಅವ್ರು ಡೈರೆಕ್ಟ್ರೇ ಅಲ್ಲಿದ್ದಾರೆ, ಅವ್ರಿಗೆ ನೀನೇನು ಮರ್ಯಾದೆ ತೋರಿಸ್ದೆ, ನಿನ್ನ ಪಾಡಿಗೆ ನೀನು ಬಂದು ಒಬ್ಬರಿಗೆ ಸ್ವೀಟ್ ಬಾಕ್ಸು, ಒಬ್ರಿಗೆ ಹೂವಾರ, ಒಬ್ರಿಗೆ ಹೂಗುಚ್ಚ ಕೊಟ್ಬಿಟ್ಟು ಹೊಟ್ಟೋದಿಯಲ್ಲ, ಸರಿನಾ ಇದು? ಮಾಡಿದರೆ ಎಲ್ರಿಗೂ ಮಾಡಬೇಕು, ಎಲ್ಲರೂ ಅಂದರೆ ನೂರು ಜನಕ್ಕಲ್ಲ, ಯಾರ್ಯಾರು ಅಲ್ಲಿ ಅವರ ಅರ್ಹತೆ ಇರುತ್ತೋ ಅವರು ಮಾಡಬೇಕು, ಒಬ್ಬರು ಮಾಡಿ ಒಬ್ಬರು ಮಾಡದೇ ಇರೋದು ಸರಿ ಇಲ್ಲ, ತಿದ್ಕೋ ಅಂತ ಒಬ್ಬರು ನನಗೆ ಕಿವಿ ಮಾತು ಕೂಡ ಹೇಳಿದರು.
ಹ್ಞೂ ಆಮೇಲೆ Vishnuvardhan ಅವರ ಮನೆಯಲ್ಲಿ ನೀವು ಇರಬೇಕಾದಂಥ ಪರಿಸ್ಥಿತಿ ಬಂತಲ್ಲ, ಅದ್ರ ಬಗ್ಗೆ ಹೇಳಿ.
ನಾನು ಅವ್ರ ತಂದೆಯವ್ರ ಜೊತೆ ಒಡನಾಟ ಜಾಸ್ತಿ ಇತ್ತು.
ನಾರಾಯಣ ರಾಯರು,
ಹೌದು, H L ನಾರಾಯಣರಾವ್, ವಿಧಿವಿಲಾಸ ಅದೆಲ್ಲ, ಧರ್ಮಸ್ಥಳ ಮಹಾತ್ಮೆ ಅದೆಲ್ಲ ನಮ್ಮ ಶಂಕರ್ ಸಿಂಗ್ ಅವರ ಸಿನಿಮಾಗಳಲ್ಲಿ ಮೈಸೂರಿನ ಅವರು ಇದು ಚಾಮುಂಡಿಪುರಂ ವಿದ್ಯಾರಣ್ಯಪುರಂ ಅಲ್ಲೇ ಅಂತ ಇದ್ದಿದ್ದವರು ಅವಾಗ.
H R Narayana ರಾಯರು. ಹೌದು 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 ಹೌದು. ಹ್ಞೂ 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 ಸರಿ ಸರಿ. ಹ್ಞೂ ಹ್ಞೂ
ಹಾಗಾಗಿ Vishnuvardhan ಚಿಕ್ಕ ಹುಡುಗ ಆಗಿದ್ದಾಗ ಓದಿದ್ದೆಲ್ಲ ಅಲ್ಲೇ ವಿದ್ಯಾರಣ್ಯಪುರಂನಲ್ಲೇ.
ಹ್ಞೂ ಹ್ಞೂ ಹ್ಞೂ
ಸರಿ, ಅವ್ರ ತಂದೆ ಜೊತೆನೇ ಜಾಸ್ತಿ ಇತ್ತು. ಅವರೆಲ್ಲ ತೋರಿಸೋರು, ಅವ್ರು ಬಂದಿದ್ದ ಕಾಗದಗಳನ್ನೆಲ್ಲ ಪತ್ರಗಳನ್ನೆಲ್ಲ ಅವ್ರಿಗೆ ಯಾವ ಥರ ಉತ್ತರ ಕೊಡ್ತೀನಿ ಅದೆಲ್ಲ ಅವ್ರ ತಂದೆ ಹೇಳ್ತಾಯಿದ್ರು.
ಹ್ಞೂ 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 ಹ್ಞೂ
ಅವ್ರಿಗೆಷ್ಟು ಮುಂದಾಲೋಚನೆ ಇತ್ತು ಇತ್ತು ಅಂತ ನಂಗೆ ನಿಜವಾಗ್ಲೂ ಆವಾಗ ಅರ್ಥ ಆಗಿಲ್ಲ ಸರ್.
ಹ್ಞೂ
ಎಲ್ಲ ನನಗೆ ಒಂಥರ ತಯಾರಿ ಮಾಡಿಕೊಡ್ತಾಯಿದ್ರು, ಈ ಥರ ಉತ್ತರ ಕೊಡಬೇಕು, ಈ ಥರ ನೋಡು, ಈ ಥರ ಈ ಥರ ಅಂತೆಲ್ಲ ಹೇಳೋರು.
ಹ್ಞೂ ಹ್ಞೂ
ಇವ್ರು ಶೂಟಿಂಗ್ ಹೋಗಿರೋರಲ್ಲ Vishnuvardhan, ಅವ್ರ ಮನೆಗೆ ಹೋದಾಗೆಲ್ಲ ಏನು ಜಾಸ್ತಿ ಸಿಕ್ಕಿಲ್ಲ ನನಗೆ.
ಹ್ಞೂ ಹ್ಞೂ
ಆಮೇಲೆ ಅವ್ರ ತಂದೆಗೆ ಏನೋ ಒಂದು ಈ ಸ್ಟೋನ್ ಅಂತಾಗುತ್ತಲ್ಲ, ಅದಾಗಿದ್ದು ಅವರ ಅಳಿಯನೇ ಡಾಕ್ಟ್ರು ಪ್ರಭಾಕರ್ ಅಂತ, ಇಂದಿರಾ ಅಂತ ಅವರು ಅಂದರೆ ಸಿಸ್ಟರು, Vishnuvardhan ಅವರ ಸಹೋದರಿ, ಅವ್ರ ಯಜಮಾನರು ಡಾಕ್ಟ್ರು, ಅವರು ಸೇರಿಸಿದ್ರು.
ಹ್ಞೂ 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 ಸರಿ ಸರಿ. ಹ್ಞೂ
ಸರಿ, ನಾನು ಹೋಗಿ ನೋಡ್ಕೊತಾ ಇದ್ದೆ ಸರ್.
ಹ್ಞೂ
ಅಶೋಕ್ ಹೋಟ್ಲಿಗೆ ಕೆಲಸ ಮಾಡೋದು, ಕೆಲಸ ಮುಗಿದ ತಕ್ಷಣ ಅಲ್ಲಿಗೆ ಹೋಗೋದು, ವಾರ್ಡು ಅದು ಇದು ಎಲ್ಲ ಅವ್ರ ಜೊತೆನೇ ಇರೋದು, ಎಲ್ಲ ಮಾಡೋದು, ಎಲ್ಲ ಮಾಡ್ತಾಯಿದ್ದೆ ನಾನು.
ಹ್ಞೂ ಹ್ಞೂ
ಆಮೇಲೆ ಆಗ ಸ್ವಲ್ಪ ಇವರು ರಿಲ್ಯಾಕ್ಸ್ ಆಗೋರು, ರವಿ ಇರ್ತಿದ್ದರು, ವಿಷ್ಣು ಏನು ಇರ್ತಾ ಇರಲಿಲ್ಲ, ರವಿ ಇರೋರು.
ಹ್ಞೂ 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 ಹ್ಞೂ
ಎಲ್ಲ ಆಯಿತು. ಆಮೇಲೆ ಅವರು ಒಂದು ದಿವಸ ಸಡನ್ನಾಗಿ ಲ್ಯಾಂಡ್ಲೈನ್ ಕಾಲ್ ಬಂತು, ನಾನು ಸ್ನಾನ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಈ ಥರ Vishnuvardhan ಅವ್ರ ತಂದೆ ಹೊರಟೋದ್ರಂತೆ, ನೀನು ಹೋಗಿ ನೋಡ್ಕೊತಾ ಇದ್ದಿಲ್ಲ, ಅವರ ಪೂರ್ಣಿಮಾ ಅವರ ಸಹೋದರಿ ಕರೆ ಮಾಡಿದ್ದಾರೆ, ಬೇಗ ಬಾ ಅಂತ.
ಹ್ಞೂ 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 ಹ್ಞೂ
ಲ್ಯಾಂಡ್ಲೈನ್ಗೆಲ್ಲ ಬೇಗ ಓಡಿ ಬರಬೇಕಲ್ಲ, ಅದನ್ನು ತರೋಕ್ಕಾಗಲ್ವಲ್ಲ ನಾವಿರೋ ಜಾಗಕ್ಕೆ.
ಹ್ಞೂ ಹ್ಞೂ
ನಾನು ಟವಲ್ ಕಟ್ಕೊಂಡು ಹಾಗೆ ಬಂದುಬಿಟ್ಟಿದ್ದೆ ಸರ್ ಲಾಬಿಗೆ.
ಹ್ಞೂ ಹ್ಞೂ
ಹಾಗೆಲ್ಲ ಬರೋಂಗಿಲ್ಲ ನಾವು ಕೆಲಸಗಾರರು, ಕಸ್ಟಮರ್ ಬರ್ಬೋದು, ಹೇಗೆ ಬೇಕಾದ್ರೂ ಬರ್ಬೋದು, ನಮಗೆಲ್ಲ ಒಂದು ಇದ್ರ ಶಿಸ್ತಿರುತ್ತಲ್ಲ.
ಹ್ಞೂ ಹೌದು ಹೌದು ಹೌದು.
ಆಮೇಲೆ ಮಾತಾಡಿದೆ, ಸರಿ ಅಂತ ಹೊರಟೋಗ್ಬಿಟ್ಟೆ ಸರ್.
ಹ್ಞೂ
ಏನು ಇಲ್ಲ ರಜೆ ಗಿಜ ಏನೂ ಕೇಳಲಿಲ್ಲ, ತಕ್ಷಣ ಹಾಗೆ ಹೊರಟೋದೆ.
ಹ್ಞೂ
ಸರ್ ನೀವು ಮುಗ್ಧತೆ ಅಂತ ಕರೆದ್ರು ಕರೀರಿ, ಇಲ್ಲ ಅತಿರೇಕ ಅಂದರು ಅನ್ನಿ, ಇಲ್ಲ ಹುಚ್ಚ ಅಂದರು ಅನ್ನಿ, ಬೆಪ್ಪ ಅನ್ನಿ, ಏನು ಬೇಕಾದ್ರೂ ಅನ್ನಿ ಸರ್, ಎಲ್ಲದಕ್ಕೂ ನಾನು ತಲೆ ಬಾಗ್ತೀನಿ.
ಹ್ಞೂ
ಹೊಟ್ಟೋದೆ. ಆಮೇಲೆ ಅವರ ಬಾಡಿ ಪಕ್ಕನೇ ಕೂತಿದ್ದೆ ಸರ್, ಏ ಅಳ್ಳಾಡಿಲ್ಲ ಜಾಸ್ತಿ.
ಹ್ಞೂ
ಆಮೇಲೆ Vishnuvardhan ಬಂದರು, ನೋಡಿದರು ನೋಡಿದರು ಅವ್ರ ತಂದೆ ಇದಾಗಿರೋದು ನೋಡಿದರು, ನಾನು ಸುಸ್ತಾಗಿ ಸಪ್ಪಗಾಗಿ ಕೂತಿರೋದು ನೋಡಿದರು. ಆಮೇಲೆ ಅದೆಲ್ಲ ಕಾರ್ಯ ಎಲ್ಲ ಆದಮೇಲೆ ಹೇಳಿದ್ರು, ನೋಡು ನಮ್ಮ ಸಂಬಂಧಿಕರಿಗೆ ನಮ್ಮ ಮನೆಯವ್ರಿಗೆ ಎಲ್ರಿಗೂ ನೀನು ಇಷ್ಟ ಆಗ್ಬಿಟ್ಟಿದ್ಯಾ, ನೀನು ಅಶೋಕ ಹೋಟ್ಲಲ್ಲಿ ಕೆಲಸ ಮಾಡೋದು ನಂಗೆ ಇಷ್ಟ ಇಲ್ಲ, ಅಲ್ಲೆಷ್ಟು ಸಂಬಳ ನಿನಗೆ ಅಂದರು. ಇನ್ನೂರು ರೂಪಾಯಿ ಅಂದೆ. ನಾನು ನಿನಗೆ ಕೊಡ್ತೀನಿ, ಈ ಕ್ಷಣದಿಂದ ನೀನು ಪರ್ಸನಲ್ ಸೆಕ್ರೆಟ್ರಿ ನನಗೆ, ನೀನು ರಿಸೈನ್ ಮಾಡಿಬಿಡು ಅಲ್ಲಿ ಕೆಲಸನ, ಆಮೇಲೆ ನನ್ನ ಜೊತೆನೇ ಇರು.
ಹ್ಞೂ ಹ್ಞೂ
ನಮ್ಮ ತಾಯಿ ಈಗ ತುಂಬ ದುಃಖವಾಗಿರ್ತಾರೆ, ಅವರ ಪತಿಯವ್ರನ್ನ ಕಳ್ಕೊಂಡಿದ್ದಾರಲ್ಲ, ನನ್ನ ಬದಲು ನೀನು ಆ ಆ ಸ್ಥಾನನ ನಾನು ಇಲ್ಲದೇ ಇರೋ ಸಮಯದಲ್ಲಿ ನೀನು ತುಂಬಬೇಕಾಗತ್ತೆ, ನನ್ನ ಜಾಗದಲ್ಲಿ ನಿಂತು ನಮ್ಮ ತಾಯಿನ ನೀನು ನೋಡ್ಕೋಬೇಕು, ನಮ್ಮ ಮನೆಯಲ್ಲೇ ಇರಬೇಕು ನೀನು, ಅಲ್ಲಿ ಕೆಲಸ ಮಾಡಿ ಸಾಕು ಅಂತ ಹೇಳಿದರು.
ಹ್ಞೂ ಹೌದು ಹೌದು. ಹ್ಞೂ
ಅಲ್ಲಿ ಕರ್ಕೊಂಡು ಹೋದರು ಇವರು ಕಾರಲ್ಲಿ ಕರ್ಕೊಂಡೋದರು.
ಹ್ಞೂ
ನಾನು ಒಂದು ಇದು ರೆಸಿಗ್ನೇಷನ್ ಲೆಟ್ರ್ ಸುಮಾರಾಗಿ ಅದೆಲ್ಲ ಅಫಿಷಿಯಲಾಗಿ ಏನೂ ಬರ್ತಿರ್ಲಿಲ್ಲ ಅಲ್ಲ ಸರ್, ಸುಮ್ಮನೆ ಒಳ್ಳೆ ಕಾಗದ ಬರೀತಿದ್ವಲ್ಲ, ಐದು ಪೈಸಾ ಕಾಗದ, ಪೋಸ್ಟಲ್ ಕಾರ್ಡ್ ಆ ಥರ ಆ ಥರ ನಮ್ಮ ಅಜ್ಜಿಗೆ ಬರೀತಿದ್ನಲ್ಲ ಆ ಥರ, ನಾನು ಕೆಲಸವನ್ನು ಬಿಡುತ್ತಿದ್ದೇನೆ, Vishnuvardhan ಮನೆಯಲ್ಲಿ ಅವರ ಜೊತೆ ಇರುತ್ತೇನೆ, ಧನ್ಯವಾದಗಳು, ಈ ಥರ ಎರಡು ಮೂರು ಲೈನು ನಾಲ್ಕು ಸಾಲು ಅಷ್ಟೇ ಬರೆದು ಇಟ್ಕೊಂಡಿದ್ದೆ ಸುಮ್ಮನೆ.
ಹ್ಞೂ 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 ಹೌದೌದು, ಕಾರ್ಡಲ್ಲಿ. ಹ್ಞೂ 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 ಹ್ಞೂ
ಹಿಂಗೆ ತೆಗಿತಾ ಇದ್ದೀನಿ, ನನ್ನ ಕೆಲಸ ಕೊಟ್ಟವ್ರು ಹೇಳ್ತಾರೆ ಲೀವ್ ಲೆಟ್ರ್ ಆಮೇಲೆ ಕೊಟ್ಟರಾಯ್ತು, ಅವ್ರು ಲೀವ್ ಲೆಟ್ರ್ ಅಂದ್ಕೊಂಡ್ರು, ನಿಮ್ಗೆ ಲೆಟ್ರ್ ಕೊಡ್ತೀನಿ ಅಂತ ಹೇಳಿದೆ, ಲೀವ್ ಲೆಟ್ರ್ ಆಮೇಲೆ ಕೊಟ್ಟಿವಂತೆ, ಸರಿ ನೀನು ಹೋಗು, ನಾಳೆಯಿಂದ ಬರ್ತೀಯಲ್ವ ಕೆಲಸಕ್ಕೆ ಅಂದರು.
ಹಾಂ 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 ಹ್ಞೂ
ಸರ್ ನಾನು ರಿಸೈನ್ ಮಾಡಬೇಕು ಅಂತ ಹೋಗಿದ್ದೀನಿ, ಅವ್ರು ಕೆಲಸ ಕೊಟ್ಟವ್ರು ಹೇಳ್ತಾ ಇದ್ದಾರೆ, ಸತೀಶ್ ಚಂದ್ರಬಾಬು ಅಂತ ಅವ್ರ ಹೆಸರು, ಇವತ್ತಿಗೂ ಇದ್ದಾರೆ ಸರ್.
ಹಾಂ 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 ಹಾಂ
ಮೊನ್ನೆನೂ ನನಗೆ ಎಲ್ಲ ಮೆಸೇಜ್ ಎಲ್ಲ ಹಾಕ್ತಾ ಇರ್ತಾರೆ, ತುಂಬ ಸಂತೋಷ ಪಡ್ತಾ ಇದ್ದಾರೆ ನನ್ನ ಏಳಿಗೆ ಕಂಡವರು, ತುಂಬ ದೊಡ್ಡ ಮನುಷ್ಯರವರು ಸತೀಶ್ ಚಂದ್ರಬಾಬು ಅಂತ.
ಹ್ಞೂ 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 ಹ್ಞೂ
ಅವರು ಶ್ರೀರಂಗಪಟ್ಟಣದ ಹತ್ರ ಒಂದು ದೊಡ್ಡ ರೆಸಾರ್ಟ್ ಥರನೂ ಮಾಡಿಕೊಂಡಿದ್ದರು, ಅದರ ಹೆಸರು ತಕ್ಷಣಕ್ಕೆ ಸರಿಯಾಗಿ ಜ್ಞಾಪಕ ಬರ್ತಾಯಿಲ್ಲ.
ಸರಿ ಸರಿ. ಹ್ಞೂ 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 ಹ್ಞೂ
ಆಮೇಲೆ ಬಂದುಬಿಟ್ಟೆ. ಮನೆ ಕರ್ಕೊಂಡೋದ್ಮೇಲೆ ಕೇಳಿದೆ, ರಿಸೈನ್ ಮಾಡಿದೆ ಅಲ್ವಾ ಅಂತ ಕೇಳಿದರು Vishnuvardhan.
ಹ್ಞೂ ಹ್ಞೂ
ಇಲ್ಲ ಇಲ್ಲ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂತ ಕೇಳಿದ್ರು. ಅಲ್ಲ ನನಗೇನೂ ಗೊತ್ತಿಲ್ಲದೆ ಇದ್ದಾಗ ನಾನೇನು, ನಮ್ಮಪ್ಪ ನೀನೊಂದು ಐದು ರೂಪಾಯಿ ಸಂಪಾದಿಸೋಕ್ಕೆ ನಿನಗೆ ಯೋಗ್ಯತೆ ಇಲ್ಲ, ಅವ್ರಿವ್ರ ಮನೆಗೆ ಹೋಗಿ ಅಡುಗೆ ಗಿಡಿಗೆ ಕೆಲಸ, ಬಚ್ಚಲುಜ್ಜೋದು, ಬಟ್ಟೆ ಒಗೆಯೋದು, ಮಕ್ಕಳು ಕ್ಲೀನ್ ಮಾಡೋದು, ಸ್ನಾನ ಮಾಡಿಸೋದು ಇದೆಲ್ಲ ಮಾಡಿದರು ಹೇಳ್ತಿದ್ದ ಕಾಲದಲ್ಲಿ ಇವರು ಇನ್ನೂರು ರೂಪಾಯಿ ಸಂಬಳ ಕೊಟ್ಟರು, ಐದು ಇಂಟು ನಲ್ವತ್ತು, ನಲ್ವತ್ತರಷ್ಟು ಜಾಸ್ತಿ ಬಂತಲ್ಲ ಅದು ಖುಷಿ.
ಹ್ಞೂ ಹ್ಞೂ
ನನಗೆ ಅವ್ರಿಗೆ ಇದು ಮಾಡೋಕ್ಕಾಗಲಿಲ್ಲ, ನಾನು ಕೃತಜ್ಞತನಾಗಿರಬೇಕೇ ಹೊರತು ಕೃತಜ್ಞನಾಗಬಾರ್ದು ಅಂತನ್ನಿಸ್ತು, ಕೊಡಲಿಲ್ಲ ಅಂದೆ. ಸರಿ ಆಯಿತು, ಒಂದು ಸ್ವಲ್ಪ ದಿವಸ ಇದು ಮಾಡಿಕೊಂಡು ಸಮಾಧಾನ ಮಾಡಿಕೊಂಡು ಆಮೇಲೆ ಇನ್ನೊಂದು ಸತಿ ರಿಸೈನ್ ಮಾಡಿಬಿಡು, ಹಾಗೆಲ್ಲ ಇರಬೇಡ, ನಾನು ಇನ್ನು ಯಾವುದು ಭೂತಯ್ಯನ ಮಗನ ಯಾವುದು ಶೂಟಿಂಗ್ ಹೋಗ್ತಾಯಿದ್ರು ಅದೇ ಇರ್ಬ ಅದೇನೇ ಮೋಸ್ಟ್ಲಿ, ಆಮೇಲೆ ನಾವು ಬರೋಷ್ಟೊತ್ತಿಗೆ ನೀನು ರಿಸೈನ್ ಮಾಡಿರಬೇಕು ಅಂತ ಒಂದು ಷರತ್ತು ಹಾಕಿ ಅವ್ರು ಹೋದರು ಶೂಟಿಂಗಿಗೆ.
ಹ್ಞೂ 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 ಹ್ಞೂ
ಆಮೇಲೆ ಅವ್ರ ತಾಯಿ ಮತ್ತು ರಮಾ ಅಂತ ದೊಡ್ಡವರು, ದೊಡ್ಡಕ್ಕ, ಅವ್ರು ಹೇಳಿದ್ರು, ಹ್ಞೂ ನೀ ಯಾವುದೇ ಇನ್ನೂ ಕರೆಕ್ಟಾಗಿ ಇದಾಗಿಲ್ಲ, ಫಿಕ್ಸ್ ಆಗಿಲ್ಲ ಈ ಲ್ಯಾಂಡಲ್ಲಿ, ನೀನಾಗಲೇ ನಂಬ್ಕೊಂಡು ರಿಸೈನ್ ಯಾಕೆ ಮಾಡ್ತೀಯ, ನೀನಿರು, ನಮ್ಮ ಮನೇಲೇ ಇರು, ಅವ್ರ ಜೊತೆನೇ ಇರು, ಸ್ನೇಹಿತನಾಗಿರ್ತೀಯೋ ಇಲ್ಲ ಪರ್ಸನಲ್ ಸೆಕ್ರೆಟ್ರಿ ಆಗಿರ್ತೀಯೋ ಇಲ್ಲ ಕಲಾವಿದನೇ ಆಗಿ ಬೆಳೀತೀಯೋ ಅದು ನಮಗೆ ಗೊತ್ತಿಲ್ಲ, ಯಾರ ಭವಿಷ್ಯ ಯಾರೂ ಹೇಳೋಕ್ಕಾಗಲ್ಲ, ಕೆಲಸ ಮಟ್ಟಿಗೆ ಬಿಡಬೇಡ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಹಾಗಾಗಿ ನಾನು ಕೆಲಸ ಬಿಡಲಿಲ್ಲ.
ಹ್ಞೂ
ಬಟ್ ಅವ್ರ ಮನೆಯಿಂದನೇ ಭಾಳ ಬೇಗ ಈಚೆ ಬರಬೇಕಾದಂಥ ಒಂದು ಮಾನಸಿಕ ಇದು ತುಂಬ ಆಯಿತು ನನಗೆ.
ಹ್ಞೂ ಹ್ಞೂ ಹ್ಞೂ
ಏಕೆಂದರೆ ಅವ್ರ ಮನೆಯಲ್ಲಿ ನನ್ನ ಮೇಲೆ ಅಷ್ಟು ನಂಬಿಕೆ ಇರಲಿಲ್ಲ. ಇವನು ಯಾರೋ ಇಷ್ಟು ನಮ್ಮ ಮಗನ್ನ ಇದು ಮಾಡ್ಕೊಂಬಂದ್ಬಿಟ್ಟಿದ್ದಾನಲ್ಲ, ಮಂತ್ರದಂಡ ತೊಗೊಂಡು, ನಮ್ಮ ಮಗ ಏನು ಹೇಳಿದ್ರು ಇವನು ಹೇಳಿದ್ರೆ ಕೇಳ್ತಾನೆ ಏನೋ.
ಹ್ಞೂ ಹಾಂ ಹಾಂ ಮೆಸ್ಮರೈಸ್ ಮಾಡಿದ್ದಾರೆ ಅಂತ
ಅವರು ನನಗೆ ಆ ಪದ ಹೇಳಿ ಹೇಳಿಲ್ಲ, ಅವರೆಲ್ಲ ಗುಟ್ಟಾಗಿ ಮಾತಾಡ್ಕೊತಿದ್ರು. ಬಂದು ನನ್ನ ರೂಮ್ನಲ್ಲಿ ಚೆಕ್ ಮಾಡಿ, ಓ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದಾರೆ ಅಂದ್ಕೊಂಡು ಮಾತಾಡೋರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳೋರು, ರವಿ ನೋಡೋ ನಮ್ಮ ಕುಮಾರನಿಗೆ ಏನೂ ಬುದ್ಧಿ ಇಲ್ಲ, ಈ ಯಾ ಕುಲಗೋತ್ರ ಏನು ಯಾವುದು ಗೊತ್ತಿಲ್ಲ, ತಂದು ಮನೆಯಲ್ಲಿ ಇದು ಮಾಡಿಬಿಟ್ಟಿದ್ದಾನೆ, ಇಷ್ಟೊಂದು ನಂಬ್ತಾನೆ, ಇಷ್ಟೊಂದು ನಂಬಾರ್ದು ಅಂತ ಎಲ್ಲ ಹೇಳೋರು.
ಹ್ಞೂ ಹ್ಞೂ ಹ್ಞೂ
ತುಂಬ ಏನೇನೋ ಪರೀಕ್ಷೆಗಳೆಲ್ಲ ನಡೀತವು. ನಾನೇ ಗೆದ್ರೂ ಅದು ಕೋಣೆ ಒಳಗೆ ಗೆದ್ದೆ ಅಷ್ಟೇ ಹೊರತು ಸಂತೆನಲ್ಲಿ ಗೆಲ್ಲಿಲ್ಲ ಸರ್ ನಾನು.
ಹ್ಞೂ
ಸಂತೆನಲ್ಲಿ ಯಾರು ನನ್ನ ಮೇಲೆ ಆರೋಪ ಮಾಡೋರು ಅವ್ರಿಗೆ ಜೈ, ಇಲ್ಲಿ ಒಳಗೆ ಮಟ್ಟಿಗೆ ನನಗೆ ಹಾರ ಸನ್ಮಾನ ತುರಾಯಿ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ನನಗೆ ಯಾಕೋ ನನಗೆ ತುಂಬ ಇದಾಯಿತು. ನಮ್ಮ ಹೋಟೆಲಲ್ಲೂ ಹೇಳಿದ್ರು, ಸುಮ್ಮನೆ ಯಾಕೆ ಎರಡು ಕಡೆ ಕಷ್ಟ ಬಿದ್ದು ಇದು ಮಾಡ್ತೀಯ ನೀನು, ಬಾಯ್ ನಿನ್ನ ಪಾಡಿಗೆ ನೀನು ಬಂದು ಮುಂಚೆ ಆಗಿದ್ಯಾ ಹಾಗಿದ್ಬಿಡು, ಸ್ನೇಹಿತನಾಗಿರು ಅಷ್ಟೇ, ಬಟ್ ಇದೆಲ್ಲ ಬೇಡ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನನಗೆ ಇನ್ನೂ ಒಬ್ಬರು ವೆಲ್ ವಿಷರ್ ಇದ್ದರು, ಅವರು ಹೇಳಿದ್ರು, ನೀನು ಈ ಥರ ಹೋಗಿ ಪರ್ಸನಲ್ ಸೆಕ್ರೆಟ್ರಿ ಆಗ್ತೀನಿ ಅಂದರೆ ಅದು ಎಲ್ಲಿ ಎಲ್ಲ ಕೆಲಸನೂ ಮಾಡಬೇಕಾಗತ್ತೆ, ಅದ್ರ ಬದಲು ನೀನು ಒಬ್ಬ ಕಲಾವಿದ ಆಗು, ಯಾಕಾಗಬಾರ್ದು, ನಿನಗೆ ಆಸೆ ಇದೆ ತಾನೆ, ಕಲಾವಿದನೇ ಆಗು, ಅವ್ರ ಜೊತೆನೇ ಆ್ಯಕ್ಟ್ ಮಾಡು, ಅವ್ರ ಜೊತೆನೇ ಇರು, ಓಡಾಡು, ಇದು ಬೇಡ ನಿನಗೆ, ಇಲ್ಲಿ ಇಲ್ಲಿ ಮಾಡೋದೇ ಸಾಲದ ಸೇವೆ.
ಹ್ಞೂ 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 ಹ್ಞೂ
ಅಶೋಕ ಹೋಟ್ಲಲ್ಲಿ ಏನು ಹೆಮ್ಮೆಯಿಂದ ಹೇಳ್ಕೊಂಬಿಟ್ಟಿದ್ದೆ, ಅಪ್ಪ ನಾನು ಪೇಜ್ ಬಾಯಿ, ಅಪ್ಪ ನಂಗೆ ಪ್ರಮೋಷನ್ ಬಂತು, ಅಪ್ಪ ನನಗೆ ಪ್ರಮೋಷನ್ ಬಂತು, ನಾನೀಗ ಪೋರ್ಟರ್ ಕಮ್ ಪೇಜ್ ಬಾಯ್ ಅಪ್ಪ ಅಂತ ಹೇಳ್ಬಿಟ್ಟೆ.
ಹ್ಞೂ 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 ಹ್ಞೂ
ನಮ್ಮ ಅಪ್ಪನಿಗೊಂಥರ ಆಗೋಯ್ತು, ಥೂ ನನ್ನ ಮಗನೇ, ಪೋರ್ಟರ್ ಅಂದರೆ ಏನು ಅಂದ್ಕೊಂಡಿದ್ದಾನೆ ಇವನು, ಏನೋ ಭಾಳ ಹೆಮ್ಮೆಯಿಂದ ನನ್ನ ಮ್ಯಾನೇಜರು, ಆಫೀಸರು, ನಾನು ಕಿಂಗು ಅಂತ ಹೇಳ್ಕೊತಾ ಇದ್ದಾನಲ್ಲ.
ಹ್ಞೂ
ಅದು ಇಂಗ್ಲೀಷ್ ಪದ, ನನಗೇನು ಗೊತ್ತು ಸರ್, ಇಂಗ್ಲೀಷ್ ಏನು ಅಷ್ಟೊಂದು ಬರ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪೋರ್ಟ್ರ್ ಅಂದರೆ ಏನು ಗೊತ್ತಾ ಅಂದರೆ, ಇಲ್ಲ ಏನು ಗೊತ್ತಿಲ್ಲ. ಪೇಜ್ ಬಾಯ್ ಅಂದರೆ ಆಳೆ ಹುಡುಗ ಅಂತೆ, ಪೋರ್ಟ್ರ್ ಅಂದರೆ ಕೂಲಿ.
ಹ್ಞೂ ಕೂಲಿ.
ಈ ರೈಲ್ವೆ ಸ್ಟೇಷನ್ನಲ್ಲಿ ಪೆಟ್ಟಿಗೆ ಎಲ್ಲ ಹೊತ್ಕೊಂಡು ಬರ್ತಾನಲ್ಲ ಅವನು ಕಣೋ ಪೋರ್ಟ್ರು. ನನ್ನ ಮಗ, ನಾನಿಂಥ ಪಂಡಿತ, ನಾನು ಪಂಡಿತ ಸ್ರಪ್ಪು ಪುತ್ರ ಶುಂಠ ಅನ್ನೋಂಗೆ ನೀನು ಸರಿಯಾಗಿ ಹುಟ್ಟಿದ್ಯಾ ನನಗೆ, ನೀನು ಏನು ಮಾಡಲಿ, ಜಾತಕನೇ ನೋಡಿದ್ದೀನಿ ನಾನು, ನಿನ್ನ ಹಣೆ ಬರನೇ ಅಷ್ಟು, ಕೊನೆಗೆ ಬರುತ್ತೆ, ಅನುಭವಿಸೋಕ್ಕಾಗಲ್ಲ, ಆಗ ಆಗ ಬಂದು ಏನು ಪ್ರಯೋಜನ ಅನ್ನೋರು.
ಹ್ಞೂ ಹ್ಞೂ.
ಸರಿ, ಆಮೇಲೆ ಅಲ್ಲಿಂದ ಬಂದ್ಬಿಟ್ಟೆ.